ಶಿವಂ ಸನಾತನಂ ಹರಂ ಹರಂ ಪುರಾತನಂ ತ್ರಿಯಾಯುಧಂ ಚರಾಚರಂ ತ್ರಿಲೋಚನಂ ಅಗೋಚರಂ ಭೈರವಂ ಜಟಾಧರಂ ಭಾಸುರಂ ಮಹೇಶ್ವರಂ ಶಿವಂ ಶಿವಂ ಶಿವಂಕರಂ.
ಏ ಗುರು, ಮೊಬೈಲ್ ಬನ್ನಿ ಬನ್ನಿ, ಸ್ವಲ್ಪ ಸ್ವಲ್ಪ ಸೈಡ್ ಸೈಡ್ ಸೈಡ್.
ಹಿಂದೆ ಹಿಂದೆ ಬರ್ರಿ, ಹಿಂದೆ ಬರ್ರಿ ಎಲ್ಲ.
ಬನ್ನಿ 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 ಬ್ರದರ್, ಬನ್ನಿ ಬ್ರದರ್. ಸೈಡ್ ಬನ್ನಿ.
ಹಿಂದೆ ಬರೋಣ, ಹಿಂದೆ ಬರೋಣ.
ಸೈಡ್ ಸೈಡ್, ಕೆಳಗಡೆ ಕೆಳಗಡೆ ಕುತ್ಕೊಳ್ಳಿ ಕುತ್ಕೊಳ್ಳಿ ಕೆಳಗಡೆ. ಮೇಡಮ್ ಸ್ವಲ್ಪ ಸಾಕು, ಓಕೆ. ಏ ಮೋಹಿತ್, ಕುತ್ಕೊಳ್ಳೋ ಕೆಳಗಡೆ. ಕುತ್ಕೋ ಕುತ್ಕೋ ಮಗ.
ಜಯ ಶಿವಶಂಕರ ನಮೋ ಲೋಕಾಂಕರ ಜಯ ಪರಮೇಶ್ವರ ಹರ ಹರ ಶಂಕರ ಜಯ ಶಿವಶಂಕರ ನಮೋ ಲೋಕಾಂಕರ ಜಯ ಪರಮೇಶ್ವರ.
ಎಲ್ರಿಗೂ ನಮಸ್ಕಾರ. ಏನು 45 ಒಂದು ಹೊಸ ಲುಕ್ನ ರಿವೀಲ್ ಮಾಡ್ತಾ ಇದ್ದಾರೆ ಬರ್ತ್ಡೇ ಪ್ರಯುಕ್ತ. ತುಂಬ thanks ರಮೇಶ್ ರೆಡ್ಡಿ ಅವರು, ಅರ್ಜುನ್ ಜನ್ಯ ಅವರು. ಭಾಳ ಖುಷಿಯಾಗುತ್ತೆ. 45 ಟೀಮ್ ಅಂದ್ರೆ ಒಂದು ಜೋಶ್ ಇದೆ. 459, 45 ಅಂದರೆ 9, 63 ಇವಾಗ ನಮ್ಮ ಏಜ್, 9 ಅದು 9. ಸೊ ಒಳ್ಳೇದಾಗಲಿ, ತಾವೆಲ್ಲ ಎಲ್ಲರೂ ಆಶೀರ್ವಾದ ಇರಲಿ. 45 ಟೀಮ್ ಆದಷ್ಟು ಬೇಗ ಬರ್ತಾ ಇದ್ದೀವಿ. ಎಲ್ಲ ವರ್ಕು ನಡೆದು ಮುಗಿದಿದೆ. ಎಲ್ಲ ಭಾಷೆಯಲ್ಲೂ ಏಕಕಾಲ ಬರ್ತಾ ಇದೆ, ಓನ್ಲಿ ಅಟ್ ಎ ಟೈಮ್ ಬರ್ತಾ ಇದೆ ಎಲ್ಲ ಭಾಷೆಯಲ್ಲೂ. ಸೊ ತಮ್ಮ ಒಂದು ವಿಶಸ್, ಬ್ಲೆಸ್ಸಿಂಗ್ಸ್ ಇರಲಿ 45 ಟೀಮ್ ಮೇಲೆ ಅಂತ ಕೇಳ್ಕೊತೀನಿ. ಇವತ್ತು ಉಪೇಂದ್ರನೂ ಇಲ್ಲ, ರಾಜ್ ಬಿ ಶೆಟ್ಟಿ ಇಬ್ಬರನ್ನೂ ಮಿಸ್ ಮಾಡ್ಕೊತಾ ಇದ್ದೀವಿ. ಸೊ ಎಲ್ಲ ನಮ್ಮ ಇಡೀ ಟೀಮ್ 45 ಅಂದರೆ ನಾವು, ಉಪೇಂದ್ರ, ರಾಜ್ ಬಿ ಶೆಟ್ಟಿ, ಸೊ ಅರ್ಜುನ್ ಜನ್ಯ, ರಮೇಶ್ ರೆಡ್ಡಿ ಅವರು, ಸತ್ಯ ಹೆಗಡೆ, ಅಗೇನ್ ಮ್ಯೂಸಿಕ್ ಅರ್ಜುನ್ ಜನ್ಯನೇ. ಸೊ ಆದಷ್ಟು ಬೇಗ ನೆಕ್ಸ್ಟು ಒಂದು ಸಾಂಗ್, ಪ್ರಮೋಷನಲ್ ಸಾಂಗ್ ಅದು ಬಿಡ್ತಾ ಇದ್ದೀವಿ ಆಗಸ್ಟ್ಲಿ. ಯಾವ ಡೇಟ್ ಅಂತ ರಿವೀಲ್ ಮಾಡ್ತೀವಿ ನೋಡಿ. ಆ ಸಾಂಗ್ ನಿಮ್ಗೆ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಅದರೊಂದು ಬ್ಯೂಟಿಫುಲ್ ಕತೆ ಇದೆ. ಆ ಕತೆ ನೋಡಿದ್ರೆ ನಿಮಗೆ ಸೂಕ್ಷ್ಮವಾಗಿ ಆ ಸಿನಿಮಾ ಏನಂತ ನಿಮ್ಗೆ ಅರ್ಥ ಆಗುತ್ತೆ. Thank you.
ಅಣ್ಣ, many many happy returns of the day ಅಣ್ಣ. ಶಿವಣ್ಣನಿಗೆ ಹುಟ್ಟುಹಬ್ಬದ ಶುಭಾಶಯಗಳು 45 ತಂಡದ ಕಡೆಯಿಂದ. ಅಣ್ಣ ಪ್ಲೀಸ್ ನಿಮ್ಮ ಕೈಯಿಂದನೇ ಈ ಪೋಸ್ಟರ್ ರಿವೀಲ್ ಮಾಡ್ಬೇಕು ಹೇಳ್ತಾನೆ.
ಶಿವಂ ಶಿವಂ ಸನಾತನಂ ಹರಂ ಹರಂ ಪುರಾತನಂ. ಹರ ಹರ ಶಂಕರ, ಜಯ ಶಿವ ಶಂಕರ, ನಮೋ ಲೋಕಾಂಕರ, ಜಯ ಪರಮೇಶ್ವರ. ಹರ ಹರ ಶಂಕರ, ಜಯ ಶಿವ ಶಂಕರ, ನಮೋ ಲೋಕಾಂಕರ, ಜಯ ಪರಮೇಶ್ವರ. ಯಮನೆದೆಯ ನಡುಗಿಸಿದ ಯಮನ ಯಮ ಓಂ ಮೃತ್ಯುಂಜಯಂ. ಶಿವ ಸಮಯವನ್ನು ನಡೆಸುತ್ತಿರೋ ಕಾಲನೇತ್ರ ಶೂಲಾಯುಧಂ. ಗಣೇಶ್ವರಂ ಗುಣೇಶ್ವರಂ ವಿಧಾತನೆ ಪಿನಾಕಿನೆ ಕಪರ್ದಿನೆ ಕಪಾಲಿನೆ ಶಿವಂ ಶಿವಂ ಸನಾತನಂ ಹರಂ ಹರಂ ಪುರಾತನಂ.
ಅಪ್ಪ, ಸ್ಟೇಜಿಂದ ಎಲ್ಲ ಕೆಳಗಡೆ ಇಳೀರಪ್ಪ. ಎಲ್ಲ ಸ್ಟೇಜಿಂದ ಕೆಳಗಡೆ ಇಳೀರಿ. ಬನ್ನಿ, ಸ್ಟೇಜಿಂದ ಎಲ್ಲ ಕೆಳಗಡೆ ಇಳೀರಿ ಪ್ಲೀಸ್. ಹರೀಶ, ಎಲ್ಲರನ್ನ ಇಳಿಸಿ ಮುಂದೆ ಕರ್ಕೊಂಬ.
ಜಗದಗಲ ಮುಗಿಲಗಲ ಮೆರೆದಿರುವ ಓಂ ಸರ್ವೇಶ್ವರ. ಶಿವಶಂಭೋ. ಅತಳದಲು ಸುತಳದಲು ಪಾದವೂರೋ ಈಶ್ವರ. ಮೈಯೆಲ್ಲವೂ ನೀನೇ ಇಲ್ಲ ಆಡಂಬರ. ಕರುಣೇಲಿ ಕರ್ಪೂರ ವಿಶ್ವ ವಿಶ್ವೇಶ್ವರ. ಭೈರವಂ ಜಟಾಧರಂ ಭಾಸುರಂ ನಟೇಶ್ವರಂ. ಶಿವಂ ಶಿವಂ ಶಿವಂಕರಂ ದಿಗಂಬರಂ ಧರಾಧರಂ ಮಹೇಶ್ವರಂ ಮಹತ್ತರಂ ಪರಂ ಪ್ರಣಮ್ಯಹಂ. ಶಿವಂ ಶಿವಂ ಸನಾತನಂ ಹರಂ ಹರಂ ಪುರಾತನಂ. ಹರ ಹರ ಶಂಕರ, ಜಯ ಶಿವಶಂಕರ, ನಮೋ ಲೋಕಾಂಕರ, ಜಯ ಪರಮೇಶ್ವರ. ಹರ ಹರ ಶಂಕರ, ಜಯ ಶಿವಶಂಕರ, ನಮೋ ಲೋಕಾಂಕರ, ಜಯ ಪರಮೇಶ್ವರ. ಶಿವಂ ಶಿವಂ ಸನಾತನಂ.
ಹರಂ ಹರಂ ಪುರಾತನಂ ತ್ರಿಯಾಯುಧಂ ಚರಾಚರಂ ತ್ರಿಲೋಚನಂ ಅಗೋಚರಂ ಭೈರವಂ ಜಟಾಧರಂ ಕಾಸಿನಂ ನಟೇಶ್ವರಂ ಶಿವಂ ಶಿವಂ ಶಿವಂಕರಂ ದಿಗಂಬರಂ ಧರಾಧರಂ ಮಹೇಶ್ವರಂ ಮಹತ್ತರಂ ಪರಂ ಪರಂ ಪ್ರಣಮ್ಯಹಂ ಶಿವಂ ಶಿವಂ ಸನಾತನಂ ಹರಂ ಹರಂ ಪುರಾತನಂ. ಹರ ಹರ ಶಂಕರ ಜಯ ಶಿವ ಶಂಕರ ನಮೋ ಲೋಕಾಂಕರ ಜಯ ಪರಮೇಶ್ವರ. ಹರ ಹರ ಶಂಕರ ಜಯ ಶಿವ ಶಂಕರ ನಮೋ ಲೋಕಾಂಕರ ಜಯ ಪರಮೇಶ್ವರ. ಯಮನದಿಯ ನಡುಗಿಸಿದ ಯಮನ ಯಮ ಓಂ ಮೃತ್ಯುಂಜಯಂ. ಶಿವ ಸಮಯವನ್ನು ನಡೆಸುತ್ತಿರೋ ಕಾಲನೇತ್ರ ಶೂಲಾಯುಧಂ ಕೈ ಚಾಚಿ ಕೇಳೋಣ ಮುಂದೆ ಇಲ್ಲೋ ಶಿವ ಇಲ್ಲ ಅನ್ನೋದೇ ಗೊತ್ತಿಲ್ಲ ನಂತರ. ಘೋರತಂ ಘೋರತಂ ಈಶ್ವರಂ ಗುಹೇಶ್ವರಂ ಶಿವಂ ಶಿವಂ ಶಿವಂಕರಂ ಗಣೇಶ್ವರಂ ಗುಣೇಶ್ವರಂ ವಿಧಾತರಿ ಪಿನಾಕಿನೆ ಕಪರ್ದಿನಿ ಕಪಾಲಿನೆ ಶಿವಂ ಶಿವಂ ಸನಾತನಂ ಹರಂ ಹರಂ ಪುರಾತನಂ. ಜಗದಗಲ ಮುಗಿಲಗಲ ಮೆರೆದಿರುವ ಓಂ ಸರ್ವೇಶ್ವರ. ಶಿವಶಂಭೋ ಅತಳದನು ಸುತಳದನು ಪಾದವೂರೋ ಐಶ್ವರ ಮೈಯೆಲ್ಲವೂ ನೀನೇ ಇಲ್ಲ ಆಡಂಬರ ಕರುಣೇಲಿ ಕರ್ಪೂರ ವಿಶ್ವ ವಿಶ್ವೇಶ್ವರ. ಭೈರವಂ ಶಿವಂ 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 ಕರಂ ದಿಗಂಬರಂ ಧರಾಧರಂ ಮಹೇಶ್ವರಂ ಮಹತ್ತರಂ ಶಿವಂ ಶಿವಂ ಸನಾತನಂ ಹರಂ ಹರಂ ಪುರಾತನಂ.
ಏ ಬ್ರದರ್, ಮೊಬೈಲ್ ಸ್ವಲ್ಪ ಹಿಂದೆ ಹಿಂದೆ ಬಂದ್ಬಿಡಿ. ಬ್ಯಾಕ್ ಬನ್ನಿ, ಬ್ಯಾಕ್ ಬನ್ನಿ, ಸಿಗುತ್ತೆ. ಏ ಪಾಪ ಚಿನ್ನ.
ಅಲ್ಲ, ಇವರು. ಕೇಕ್ ತೆಗೆದ್ಬಿಡಿ.